ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹಲೋ ರೀ. ಹಾಂ ಸರ್.
ಸರ್, ಇದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್ ಇದೆ ಗಾಡಿ?
ಒನ್ ಪಾಯಿಂಟ್ ಸೆವೆನ್ ರೀ, ಓಲ್ಡ್ ಮಾಡಲು ಅದೇ, ಎರಡು ಸಾವಿರದ ಹನ್ನೊಂದು ಮಾಡಲ್ ರೀ.
ಓನರ್ ಎಷ್ಟಾಗಿದ್ರಲ್ಲ?
ಓನರ್ ನಾಲ್ಕನೇ ಓನರ್ ಆಗಿದ್ದೀವಿ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಒಂದು ಐದು ದಿವಸ ಆಯ್ತು ರೀ ಕಟ್ಟಿ.
ಇವಾಗ ಮಾಡಿಸಿದ್ರ?
ಹಾಂ, ಎಲ್ಲ ಕ್ಲಿಯರ್ ಮಾಡ್ಸೀವಿ. ಲೋನ್ ಪೀನ್ ಏನಿಲ್ಲ, ಕ್ಲಿಯರ್ ಅದ.
ಎರಡು ಸಾವಿರದ ಹನ್ನೊಂದು ಮಾಡಲು?
ಹಾಂ ರೀ.
ಎರಡು ಸಾವಿರದ ಹನ್ನೊಂದು ಮಾಡಲ?
ಹಾಂ, ಎರಡು ಸಾವಿರದ ಹನ್ನೊಂದು ಎಂಡಿಂಗ್ ರೀ, ಲಾಸ್ಟ್.
ಹನ್ನೊಂದು ಎಂಡಿಂಗು.
ಹೌದು ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಏನು ರೀ, ರನ್ನಿಂಗು ಒಂದು ದೇಡ್ ಲಕ್ಷ ಆಗಿದೆ ರೀ.
Tyre condition?
ಹಾಂ, ಎರಡು ಸಿಲ್ ಅದಾವೆ ರೀ, ಎರಡು ನಾರ್ಮಲ್ ಅದಾವೆ ರೀ, ಒಂದು ಫಿಫ್ಟಿ ಪರ್ಸೆಂಟು.
ಲೋನ್ ಯಾವುದಿಲ್ಲ?
ಲೋನ್ ಏನೂ ಇಲ್ಲ ರೀ, ಮಾಡ್ಕೋಬೋದು ರೀ. ನಾವು ಕೇಳೀವಿ, ಎರಡು ಲಕ್ಷ ಆತವ ಅಂದಾರೆ ರೀ ಲೋನು.
ಹಾಂ ಹಾಂ
ಎಲ್ಲ ಫಸ್ಟ್ ಪಾರ್ಟಿ ತುಂಬಿವಿ ರೀ, ಇನ್ಸೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ ಫಸ್ಟ್ ಪಾರ್ಟಿ ತುಂಬಿವಿ. ಯಾಕಂದರೆ ನಾವು ಇನ್ಸೂರೆನ್ಸ್ ಮಾಡಿಸಿ ಲೋನ್ ಮಾಡ್ಸಮ್ ಅಂದ್ಕೊಂಡಿದ್ವಿ.
ಹಾಂ ಹಾಂ
ಸ್ವಲ್ಪ ಲ್ಯಾಂಡ್ ತಗೊಂಡಿವಿ ರೀ, ಅದ್ರ ಸಲುವಾಗಿ ತೆಗ್ಯಮ್ ಅಂದ್ಕೊಂಡಿದ್ವಿ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ ಇದು?
ಮೈಲೇಜು ಕೊಡ್ತದೆ ರೀ, ಹದಿನೈದು ಹದಿನಾರು ಕೊಡ್ತದೆ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಕಂಡೀಷನ್ ಅದ ರೀ, ಯಾರು ಬೇಕಾದ್ರೆ ಚೆಕ್ ಮಾಡಲಿ, ಹಂಗೇನಿಲ್ಲ ರೀ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಏನಿಲ್ಲ ರೀ ಸರ್, ಮಾಮೂಲಿ ಅದ ರೀ.
ಮಾಮೂಲಿ ಐತೆ.
ಹೌದು ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ನು ಗುರ್ಮಿಟ್ಕಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ರೀ, ಮೆದಕ್ ಅಂತ ಇರ್ತದೆ ರೀ.
ಹಾಂ.
ಆ ಮೆದಕಲ್ಲೇ ಐತೆ ರೀ ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು ಮೂರು ಎಪ್ಪತ್ತೈದು ಕೇಳೀವಿ ರೀ, ದೊಡ್ಡ ಪಿಕಪ್ ಅಲ್ಲ.
ಹಾಂ.
ಮೂರು ಎಪ್ಪತ್ತೈದು ಹೇಳಿ ನಿಮ್ಮ ಕಡೆಯಿಂದ ಬಂದರೆ ನಾನು ಐವತ್ತು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ. ಅವರು ಗಾಡಿ ಪಸಂದ್ ಆಗಲಿ, ನಾ ಸೆಲೆಕ್ಟ್ ಆದರೆ ನಾವು ಏನಾನ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ. ಹಂಗೇನಿಲ್ಲ, ಚೆನ್ನಾಗಿ ಬಂದು ಮಾತಾಡ್ಬೋದು ಗಾಡಿ ಚೆಕ್ ಮಾಡಿ.
ಹ್ಞೂ, ಓಕೆ ಓಕೆ ಈಗ ಮೂರು ಎಪ್ಪತ್ತೈದು ಹೇಳ್ತಾ ಇದ್ದೀರಾ?
ಹಾಂ ರೀ. ಮೂರು ಎಪ್ಪತ್ತೈದು ಕೇಳೀವಿ ನಾವು, ಏನಾನ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ನೋಡಿರಿ ಸರ್, ನಿಮ್ಮ ಕಡೆಯಿಂದ ಬಂದರೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you.